ಪ್ರಿಯ ವೀಕ್ಷಕರೇ, Alemari manasu motivationkannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ನಿಡಗೋಡಿ ಗ್ರಾಮದ ಧನುಷ್ ಗೌಡ ಅವರ ತೋಟದಲ್ಲಿದ್ದೀವಿ. ಇದು ನುಗ್ಗೆ ತೋಟ. ಇವರೇ ಧನುಷ್ ಗೌಡರು. ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಎಲ್ಲ.
ಸರ್, ನಾವು ಧನುಷ್ ಗೌಡ ಅಂತ, ಇಲ್ಲೇ ನಿಡಗೋಡಿ ಗ್ರಾಮ, ಚನ್ನಪಟ್ಟಣ ತಾಲೂಕು. ಇಲ್ಲಿ ನಾವು ನುಗ್ಗೆಕಾಯಿ ಗಿಡ ನೆಟ್ಟಿದ್ವಿ, ಆರ್ಗಾನಿಕ್ ಫಾರ್ಮು. ನಾವು ಏನು ಒಂದು ಉಪ್ಪು ಹಾಕಲ್ಲ, ಏನು ಮಾಡಲ್ಲ, DAP urea ಏನು ತಗೊಳಲ್ಲ. ಇಲ್ಲಿ ನಮ್ಮೂರ್ ಸೈಡ್ ಎಲ್ಲ DAP urea ಎಲ್ಲ ಜನ ಕಿತ್ತಾಡ್ಕೊಳ್ ತರ್ತಾರೆ. ಆದ್ರೆ ನಾವು ಆ ಕೆಲಸ ಎಲ್ಲ ಮಾಡಲ್ಲ. ನಾವು ಇಲ್ಲಿ ಬೆಳೆದಿರೋ ಕಳೆಯನ್ನೆಲ್ಲ ಮಂಚಿಂಗ್ ಬ್ರಷ್ ಕಟರ್ಲಿ ಕಟ್ ಮಾಡಿ ಗಿಡದ ತಾಳ್ಗ್ ಹಾಕಿ.
ನೀವು ಕಳೆ ಕೀಳ್ಸಲ್ವಾ?
ಕಳೆನೂ ಕೀಳ್ಸಲ್ಲ, ಕಲ್ಟಿವೇಟು ಮಾಡಲ್ಲ, ರೋಟ್ರಿ ಗೀಟ್ರಿ ಏನು ಹೊಡ್ಸಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ರೋಟ್ರಿ ಹೊಡ್ಸಿ ಒಂದು 3ರಿಂದ 4 ವರ್ಷ ಆಗೈತೆ ಈ ಹೊಲದಲ್ಲಿ.
ಹಾಂ ಹಾಂ ಹಾಂ
ನಾವು ಹಂಗೆ ಮಂಚಿಂಗ್ ಮಾಡಿ ಹಾಕ್ತಿವಿ.
ಹಾಂ Live mulching.
ಮಂಚಿಂಗ್ ಮಾಡ್ತೀವಿ, ಆರ್ಗಾನಿಕ್ ಫಾರ್ಮ್ ಮಾಡ್ತೀವಿ ನಾವು.
ಹಾಂ
ಗೋಕೃಪಾಮೃತ ಇನ್ನ ಎಲ್ಲ ಆರ್ಗಾನಿಕ್ ಐಟಮ್ಸ್ ಎಲ್ಲ ಮಾಡ್ತೀವಿ.
ಹಾಂ ಡಿಕಂಪೋಸರು ಜೀವಾಮೃತ ಹಾಕ್ತೀರಾ?
ನಮ್ಮ ಹತ್ರ ಹಳ್ಳಿಕಾರ್ ಹಸು ಇದೆ.
ಹ್ಞೂ ಹ್ಞೂ
ಆ ಹಳ್ಳಿಕಾರ್ ಹಸುದು ಗೋಕೃಪಾಮೃತವನ್ನ ಶೇಖರಿಸಿ, ಆಮೇಲೆ ಅದು ಅದ್ರದ್ದು ಸಗಣಿಯನ್ನ ಶೇಖರಿಸಿ ಒಂದ್ ಕಡೆ ಶೇಖರಿಸಿ 20 ದಿನ ಮಡಗಿ ಒಂದು ಡ್ರಮ್ಮಲ್ಲಿ ಹಾಕಿರ್ತೀವಿ.
ಸರಿ. ಹಾಂ ಹ್ಞೂ ಹ್ಞೂ ಹ್ಞೂ
ತೋರಿಸ್ತೀವಿ ಬನ್ನಿ
ಹಾಂ ಹಾಂ ಸರಿ. ಇದು ಎಷ್ಟು ದಿನ ಆಯಿತು ಹಾಕಿ ನೀವು?
ಸರ್. ನಾವು ಒಂದ್ ವರ್ಷ ಆಗಿದೆ ಈ ನುಗ್ಗೆ ಹಾಕಿ.
ಹಾಂ
ಈಗ ಆಲ್ರೆಡಿ ಒಂದ್ ಬ್ಯಾಚ್ ಫುಲ್ ಕೂದಾಗಿದೆ.
ಹಾಂ
ಸುಮಾರು ರೈಟ್ ಕಡಿಮೆ ಇದ್ದದ್ರಿಂದ ಒಂದ್ 50,000 ಆಗಿದೆ.
ಹಾಂ ಹಾಂ
ಒಂದ್ ಗಿಡದಲ್ಲಿ ಕಡಿಮೆ ಅಂದ್ರು 15ರಿಂದ 20 ಕೆಜಿ ಬಿಡುತ್ತೆ.
ಒಂದು ಗಿಡದಲ್ಲಿ 20 ಕೆಜಿ ಅಷ್ಟು ಬಿಟ್ಟಿದೆ.
15ರಿಂದ 20 ಕೆಜಿ ಅಷ್ಟು ಬಿಡುತ್ತೆ.
ಹಾಂ
ಆಮೇಲೆ ನಮ್ಮ ಹತ್ರ ನುಗ್ಗೆದು ತಳ್ಳು ಸಿಗುತ್ತೆ, ಬೀಜ.
ಹಾಂ ಭಾಗ್ಯ ತಳಿನಾ ಇದು?
ಇದು ಭಾಗ್ಯ ತಳಿ ನುಗ್ಗೆ. ಭಾಗ್ಯ ತಳಿ, ಅತ್ತಣಿ ಸೈಡು ಎಲ್ಲ ಬೆಳೆಯೋದಿದು.
ಹಾಂ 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 ಹಾಂ
ನಾವು ಅಲ್ಲಿಂದ ತರಿಸಿದ್ದು. ಈಗ ಒಂದ್ ವರ್ಷ ಆಗೈತೆ.
ಒಂದು ಗಿಡಕ್ಕೆ 15ರಿಂದ 20 ಕೆಜಿ ಬಿಡುತ್ತಾ?
15ರಿಂದ 20 ಕೆಜಿ ಬಿಡುತ್ತೆ
ಹಾಂ ಸರಿ. ಈಗ ಒಟ್ಟು ಎಷ್ಟು ಪ್ರದೇಶದಲ್ಲಿ ಬೆಳೆದಿದ್ದೀರಿ ನೀವು?
ಸರ್. ನಾವು 1.5 ಎಕರೆಯಲ್ಲಿ ಬೆಳೆದಿದ್ದೀವಿ.
ಹಾಂ ಎಷ್ಟು ಗಿಡಗಳು ಹಾಕಿದ್ದೀರಿ 1.5 ಎಕರೆನಲ್ಲಿ?
ಮೇನ್ ತೆಂಗು ಐತೆ ಸರ್. ಒಂದು 900 ಗಿಡ ಇರ್ಬೋದು, 950ರಿಂದ 1000 ಗಿಡ ಇರ್ಬೋದು ಸರ್.
ಹಾಂ ಹಾಂ ಎಷ್ಟೆಷ್ಟು ಅಡಿ ಅಂತರದಲ್ಲಿ ಹಾಕಿದ್ದೀರಿ?
6 ಅಡಿ ಉದ್ದ ಬಂದು 6 ಅಡಿ ಐತೆ ಇದು.
ಹಾಂ ಹಾಂ ಹಾಂ
ಇದು ಇದು ಅಗಲ ಬಂದು ಇದು 8 ಅಡಿ ಐತೆ ಇದು ಸರ್ ಇದು.
ಹಾಂ
ಆಮೇಲೆ ಇಲ್ಲಿ ಬನ್ನಿ ಇಲ್ಲಿ ಸರ್ ಇದು.
ಹ್ಞೂ
ಸರ್, ಒಂದು ತಾಳ ಹತ್ರ 2 ಗಿಡ ಹಾಕಿರ್ತೀವಿ ನಾವು, ಇದೊಂದು ಇದೊಂದು.
ಹ್ಞೂ ಹಾಂ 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 ಹಾಂ
ಅಕಸ್ಮಾತ್ ಇದು ಹುಡ್ಲಿಲ್ಲ ಅಂದ್ರೆ ಇದು ಹುಟ್ಟಿರುತ್ತೆ, ಇದು ಹುಡ್ಲಿಲ್ಲ ಅಂದ್ರೆ ಇದು ಹುಟ್ಟಿರುತ್ತೆ. ಇಲ್ಲಿ ಬನ್ನಿ, ಇಲ್ಲಿ 2 ಹುಟ್ಟಿಲ್ಲ, ಇಲ್ಲಿ ಒಂದು ಹುಟ್ಟೈತೆ, ಇಲ್ಲಿ 2 ಹುಟ್ಟೈತೆ, ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ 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 ಒಟ್ನಲ್ಲಿ ಈಗ ಕಟಾವಿನ ಕೊನೆ ಹಂತ ಇದು.
ಕೊನೆ ಅಂತ ಸರ್ ಇದು. ಇನ್ನೊಂದ್ 3 ತಿಂಗಳು ಬಿಟ್ಟು ತಿರ್ಗಾ ಶುರು ಆಗುತ್ತೆ. ವರ್ಷಕ್ಕೆ ವರ್ಷಕ್ಕೆ 2 ಬೆಳೆ ಇದು.
ತಿರ್ಗಾ ಇನ್ನು 3 ತಿಂಗಳು ಬಿಟ್ಟು ತಿರ್ಗಾ ಶುರುವಾಗುತ್ತೆ. ವರ್ಷಕ್ಕೆ 2 ಬೆಳೆ. ಸರಿ ಸರಿ. ಈಗ ಕಟಾವೆಲ್ಲ ಮಾಡ್ಕೊಂಡಿದ್ದೀರಿ?
ಮಾಡ್ಕೊಂಡಿದೀವಿ. ತಳ್ಳು ಸಿಗುತ್ತೆ ಸರ್ ನಮ್ಮ ಹತ್ರ.
ಬಿತ್ತನೆ ಮಾಡ್ತೀರಿ?
ಬೀಜ ಸಿಗುತ್ತೆ. 1 ಕೆಜಿ 3000 ಎಲ್ಲ ಜಾಸ್ತಿ ನಡೀತೈತೆ. ನಾವು ರೈತರಿಗೆ ನೇರವಾಗಿ ಕೊಡೋದ್ರಿಂದ 3000ದಂಗೆ ಕಟ್ತೀವಿ 1 ಕೆಜಿ.
ಸರಿ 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 ಕಣಪ್ಪ. ಹಂಗಾರೆ ಇನ್ನು 3 ತಿಂಗಳು ಬಿಟ್ಕೊಂಡು ಮತ್ತೆ ಫಲ ಬರುತ್ತೆ.
ಫಲ ಬರುತ್ತೆ ಸರ್.
ಇದ್ರದ್ದು ಜೀವಿತಾವಧಿ ಎಷ್ಟು ಈ ಗಿಡದ್ದು?
ಸರ್ ಅವ್ರು ಹೇಳವ್ರೆ ಸರ್ 30 ವರ್ಷ ಇರ್ತದೆ ಅಂತ ಹೇಳವ್ರೆ ಸರ್.
ಹ್ಮ್ ಹ್ಮ್
ಸರ್ ನಾವು ಫಸ್ಟ್ ಗಿಡ ತಂದಾಗ ಅಲ್ಲಿ ಕಡಿಮೆ ಗಿಡ ಐತೆ, ತೋರಿಸ್ತೀನಿ ಬನ್ನಿ.
ಹ್ಮ್ ಹ್ಮ್ ಹಾ ಹಾ
ಫಸ್ಟ್ ಇಲ್ಲಿ ಕಟ್ ಮಾಡಿದ್ದು ಸರ್, ಇಲ್ಲಿ ಕಟ್ ಮಾಡಿದ್ದು, ಇಲ್ಲಿ 2 ಕಡ್ದೈತೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಸರ್ ತಿರ್ಬಾ ಇಲ್ಲಿ ಕಟ್ ಮಾಡಿದ್ದು ಸರ್, 1.5 ತಿಂಗಳು ಬಿಟ್ಕೊಂಡು ಇಲ್ಲಿ 2 ಕಡ್ದೈತೆ.
ಹಾ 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 ಹ್ಮ್ ಹ್ಮ್
ತಿರ್ಬಾ ಇಲ್ಲಿ ಕಟ್ ಮಾಡಿದ್ದು, ಆಮೇಲೆ ಬಿಟ್ಬಿಟ್ಟಿದ್ದು. 3 ಸಲ ಕಟ್ ಮಾಡಿದೀವಿ ಇದು.
ಹಾ ಹಾ 3 ಸಲ ಕಟ್ ಮಾಡಿದೀನಿ ಅಂದ್ರೆ ಎಷ್ಟು ವರ್ಷದ್ದದು?
ಸರ್ ನಾವು ತಂದೆ 3 ತಿಂಗಳಿಗೆ ಇಲ್ಲಿ ಕಟ್ ಮಾಡ್ದೋ.
ಹಾ ಹಾ ಹಾ
ಇಲ್ಲಿ ಕಟ್ ಮಾಡಿದ್ಮೇಲೆ ಅದು ಸುತ್ತ ದಸಿ ಕಿತ್ಕೊಳ್ತು.
ಹಾ ಹಾ ರೆಂಬೆ ಕವಲು ಹೊಡ್ಕೊಳ್ಳುತ್ತೆ.
ನೆಕ್ಸ್ಟ್ ಅದಾದ ಒಂದ್ ತಿಂಗಳು ಕವಲು ಹೊಡ್ಕೊಳ್ತು.
ಹ್ಮ್
ಅದಾದ ಒಂದ್ ತಿಂಗಳಿಗೆ ಇನ್ಯಾರು ಕಟ್ ಮಾಡ್ದೋ.
ಹಾ ಪ್ರೂನಿಂಗ್ ಮಾಡ್ತೀರಿ, ಅಷ್ಟಷ್ಟು ಪ್ರೂನಿಂಗ್ ಮಾಡ್ಕೊಂಡು ಹೋಗ್ತೀರಿ.
ಅದಾದ ಒಂದ್ ತಿಂಗಳಿಗೆ ಇನ್ಯಾರು ಕಟ್ ಮಾಡ್ದೋ.
ಪ್ರೂನಿಂಗ್ ಮಾಡಿದ ಜಾಗದಲ್ಲಿ ಕವಲು ಕವಲು ಹೊಡ್ಕೊಳ್ಳುತ್ತೆ.
ಫುಲ್ ಕವಲು ಹೊಡೀತು.
ಸುತ್ತ ಕವಲುಗಳು ಕವಡುಗಳು ಜಾಸ್ತಿ ಆಗ್ತದೆ.
ತಂದು ನೆಟ್ಟಾಗಿಂದ 3
ಜಾಸ್ತಿ ಆದಂಗ ನಿಮಗೆ ಈ ಕವಡುಗಳು ಜಾಸ್ತಿ ಆದಂಗೆ ಹೂವನ್ನು ಜಾಸ್ತಿ ಬರುತ್ತೆ, ಕಾಯಿ ಜಾಸ್ತಿ ಬರುತ್ತೆ, ಇಳುವರಿ ಜಾಸ್ತಿ ಸಿಗುತ್ತೆ.
ಕಾಯಿ ಜಾಸ್ತಿ ಸಿಗುತ್ತೆ ಸರ್. ನಮ್ದು ಆರ್ಗಾನಿಕ್ ಫಾರ್ಮ್ ಆಗಿರೋದ್ರಿಂದ ಏನೂ ಖರ್ಚಿಲ್ಲ ಸರ್.
ಅದಕ್ಕೋಸ್ಕರ ನೀವು ಪ್ರೂನಿಂಗ್ ಮಾಡ್ತೀರಾ. ಹಾ ಹಾ
ನಮ್ಮ ಮನೇಲಿರೋ ಸಗಣಿ ಗಂಜ್ಲ ಎಲ್ಲ ತಗೊಂಡು ಹಾಕ್ತೀವಿ ಸರ್.
ಹಾ ಹಾ ಏನ್ ನೀವು ಕೆಮಿಕಲ್ ಉಪ್ಪು ಗೊಬ್ಬರ ಯಾವುದು ಹಾಕ್ಲಿಲ್ಲ?
ಈ ಉಪ್ಪು ಗೊಬ್ಬರ ಏನು ಹಾಕಲ್ಲ ಸರ್.
ಹಾ ಹಾ ಹಾ
ಸರ್ ಆಮೇಲೆ ನಾವು ಬೇರೆ ಕಡೆಯಿಂದ ಗೊಬ್ಬರ ಪರ್ಚೇಸ್ ಮಾಡಲ್ಲ.
ಹಾ ಹಾ ಹಾ
ಅದು 2000 2500 ಆಗುತ್ತೆ ಟ್ರಾಕ್ಟರ್ಗೆ.
ಹಾ ಹಾ
ನಾವ್ ಇಲ್ಲೇ ಗೊಬ್ಬರ ನೋಡಿ ಸರ್, ಬನ್ನಿ ಇಲ್ಲಿ ಸರ್.
ಹಾ
ಕೆದ್ರೆ ಬರೀ ಗೊಬ್ಬರನೇ ಕಾಣಿಸುತ್ತೆ ಸರ್.
ಹಾ ಹಾ
ನೋಡಿ ಇನ್ ಮುಂದೆ ಐತೆ, ತೋರಿಸ್ತೀನಿ ಬನ್ನಿ.
ಹ್ಮ್
ಇದು ಗೋಕ್ ಕೃಪಾಮೃತ ತೋರಿಸ್ತೀನಿ ಬನ್ನಿ
ಹಾ ಏನಪ್ಪ ಇದು?
ಸರ್. ಇದು ಗೋಕ್ ಕೃಪಾಮೃತ ಅಂತ.
ಹಾ ಹಾ
ಇದನ್ನ ನಾವು ಒಂದೊಂದ್ ಜಗ್ಗು ಉಯ್ತೀವಿ ಗಿಡದ ತಾಳಗೆ, ಇಲ್ಲ ಅಂದ್ರೆ ಡ್ರಿಪ್ ಅಲ್ಲಿ ಬಿಡ್ತೀವಿ
ಹ್ಮ್ ಇದನ್ನ ಹೆಂಗ್ ತಯಾರು ಮಾಡ್ತೀರಿ?
ಸರ್. ಇದನ್ನ ಒಂದು ಇದು ಬರುತ್ತೆ ನಮ್ಮದು ಕಲ್ಚರ್ ಬರುತ್ತೆ.
ಕಲ್ಚರ್ ಬರುತ್ತಾ? ಬೇರೆ ಕಡೆಯಿಂದ ತರ್ತೀರಿ ಕಲ್ಚರು?
ಅದನ್ನ ತಂದು ಹಾಕಿ ಮಜ್ಜಿಗೆ ಬೆಲ್ಲ ಎಲ್ಲ ಹಾಕಿ 20 ಡೇಸ್ ಇರ್ತೀವಿ.
ಹಾ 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 ಎಷ್ಟು ದಿನ ಇಡ್ತೀರಾ?
20 ಡೇಸು.
20 ಡೇಸ್ ಇಡ್ತೀರಿ.
ಅದಾದ್ಮೇಲೆ ಎಲ್ಲಾ ಕಡೆ ಹಾಕ್ತಿವಿ.
ದಿನ ತಿರುಗ್ತೀರಾ?
ದಿನ ಈ ತರ ತಿರ್ಗೋದು ಸರ್.
ಹಾ, ಒಂದೇ ದಿಕ್ಕಲ್ಲಿ ತಿರುಗ್ತೀರಿ.
ಒಂದೇ ದಿಕ್ಕಲ್ಲಿ ತಿರ್ಗೋದು ಸರ್ ಈ ತರ.
ಹಾ ಹಾ
ಅದ್ ತಿರ್ಗಾದ್ಮೇಲೆ ತಿರ್ಗಾ ಏನು ಈ ಸೊಳ್ಳೆ ಅವೆಲ್ಲ ಹೋಗ್ಬಾರ್ದಲ್ಲ ಸರ್, ಅದಕ್ಕೆ ಈ ತರ ಗ್ರೀನ್ ನೆಟ್ ಮುಚ್ಚಿ ಮೇಲೆ ಸುಮ್ಮನೆ ಮಡಗೋದು ಸರ್, ಗಾಳಿ ಆಡ್ಬೇಕಲ್ಲ ಸ್ವಲ್ಪ ಹಿಂಗ್ ಗ್ಯಾಪ್ ಬಿಟ್ಟು ಮಡಗೋದು ಇಷ್ಟ.
ಹಾ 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 ಹಾಂ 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 ಬರೀ ಗೋಕೃಪಾಮೃತ ಮಾತ್ರ ಬಿಡೋದು ನೀವು?
ಇದ ಆಮೇಲೆ ಸರ್ ಇದೆಲ್ಲ ಆ ಗೋ ಕೃಪಾಮೃತ, ಫ್ರೆಶ್ ಗ್ರೇಡು ಎಲ್ಲ ಬಿಡ್ತೀವಿ ಸರ್.
ಜೀವಾಮೃತ,
ಜೀವಾಮೃತ, ಆಮೇಲೆ ಸಗಣಿ, ಡಿಕಂಪೋಸರು ಎಲ್ಲ ಬಿಡ್ತೀವಿ ಸರ್.
ಹಾಂ ಹಾಂ ಡಿಕಂಪೋಸರ್ ಎಲ್ಲ ಬಿಡ್ತೀರಾ? ಹಾಂ ಹಾಂ
ಇದಾದ್ಮೇಲೆ ಅದು, ಅದಾದ್ಮೇಲೆ ಇದು ಎಲ್ಲ ಹಂಗೆ ಬಿಡ್ತಾ ಇರ್ತೀವಿ.
ಎಲ್ಲ ಇದ್ರೊಳಗೆ ಆಲ್ಟರ್ನೇಟಿವ್ ಆಗಿ ಕಲ್ಸ್ಕೊಂಡು ಕಲ್ಸ್ಕೊಂಡು ಒಂದು ಖಾಲಿ ಆದ ತಕ್ಷಣ ಇನ್ನೊಂದು ಮಾಡ್ಕೋತೀರಿ.
ಬಿಡ್ತಾ ಇರ್ತೀವಿ. ಇದ್ರಲ್ಲಿ ಸರ್ 20 ಒಂದ್ ಬಕೆಟ್ ಅಷ್ಟು ಉಳಿಸ್ಕೊಬಿಡ್ತೀವಿ ಲಾಸ್ಟ್ ಅಲ್ಲಿ. ಅದೇ ಈಗ ಮಜ್ಜಿಗೆ ಎಪ್ಪಾಕೋದಿಲ್ವಾ, ಒಂದ್ ಸ್ವಲ್ಪ ಹಾಲ್ಗೆ ಮಜ್ಜಿಗೆ ಹಾಕಿದ್ರೆ ಮೊಸರಾಗೋದಿಲ್ವಾ, ಆ ತರ ಇದು.
ಹ್ಞೂ ಹ್ಞೂ ಅದೇ ಉಳಿಸ್ಕೊಳ್ಳೋದು, ತಿರ್ಗಾ ನೆಕ್ಸ್ಟ್ ಮಾಡುವಾಗ ಅದನ್ನ ಹಾಕೊಳ್ಳೋದು.
ತಿರ್ಗಾ ಅದಕ್ಕೆ ನೀರ್ ಹಾಕೊಳ್ಳೋದು, ಬೆಲ್ಲ ಹಾಕೊಳ್ಳೋದು, ಮಜ್ಜಿಗೆ ಹಾಕೊಳ್ಳೋದು, ಹಂಗೆ ಕಂಟಿನ್ಯೂ ಮಾಡೋದು ಸರ್.
ಹಾಂ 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 ಎಷ್ಟು ವಯಸ್ಸಪ್ಪ ನಿನಗೆ?
ಸರ್ ನನಗೆ ಬಂದ್ಬಿಟ್ಟು ಈಗ 17 ರಿಂದ 18 ವರ್ಷ
ಏನು ಓದ್ತಾ ಇದೀಯಾ?
sir. Second PUC sir.
Second PUCನಾ?
ಹಾಂ
ನೀವು ಓದ್ಕೊಂಡು ಜೊತೆಲಿ ಇದನ್ನ ನೀನೇ ಮಾಡ್ತಾ ಇದೀಯಾ?
ಇದು ನಾವು ಮತ್ತೆ ನಮ್ಮ ತಂದೆಯವರು ಮಾಡ್ತೀವಿ, ನಾಗಣ್ಣ ಅಂತ.
ಹಾಂ, ನಾಗಣ್ಣ ಅಂತ.
ಹಾಂ
ಹಾಂ ಹಾಂ ಹಾಂ ಸರಿ ಸರಿ ಅಪ್ಪ, ಆಯ್ತಪ್ಪ. ನೋಡಿ, ಲೈವ್ ಮಲ್ಚಿಂಗ್ ಆಗಿರೋದಕ್ಕೆ ಎಲ್ಲ
ಸರ್ ನೋಡಿ ಇಲ್ಲಿ ಹುಳ ನೋಡಿ ಸರ್, ಬನ್ನಿ.
ಹಾಂ ಹಾಂ
ಮಣ್ಣು ನೋಡಿ ಬ್ಲ್ಯಾಕ್ ಕಲರ್ ಐತೆ ಸರ್, ಇದು ರೆಡ್ ಸಾಯಿಲ್ ಇದು.
ಹಾಂ ಹಾಂ ಎಲ್ಲ ಕಾರ್ಬನ್ ಸಾಯಿಲ್ ಜಾಸ್ತಿಯಾಗಿ ಎಲ್ಲ ಗೊಬ್ಬರಗಳಾಗ್ಬಿಟ್ಟಿದೆ.
ಮಣ್ಣು ನೋಡಿ ಯಾವ ತರ ಐತೆ ಸರ್. ಯಾವುದೇ ತರ ಕೆಮಿಕಲ್ ಏನು ಇಲ್ಲ ಸರ್.
ಸಾಯಿಲ್ ಕಾರ್ಬನ್ ಜಾಸ್ತಿ ಆದರೆ ಸಾಯಿಲ್ ಫರ್ಟೈಲ್ ಆಗಿಬಿಡುತ್ತೆ, ಫರ್ಟಿಲಿಟಿ ಚೆನ್ನಾಗಿ ಬರುತ್ತೆ.
ಸರ್ ಆರ್ಗಾನಿಕ್ ಎಲ್ಲ ಅನ್ಕೊಂಡವ್ರೆ ಆರ್ಗಾನಿಕ್ ಫಾರ್ಮ್ ಮಾಡಿದ್ರೆ. ಹಾ ಹೌದು ಸರ್.
ಅದರಿಂದ ಫರ್ಟೈಲ್ ಸಾಯಿಲ್ ಥರ ಆಗೋಗ್ಬಿಟ್ಟಿದೆ ಕಪ್ಪುಗೆ.
ಆರ್ಗಾನಿಕ್ ಫಾರ್ಮ್ ಮಾಡಿದ್ರೆ ದುಡ್ಡು ಜಾಸ್ತಿ ಖರ್ಚೈತೆ ಅನ್ಕೊಬಿಟ್ಟವ್ರೆ ಸರ್.
ಹ್ಞೂ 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 ನೋಡಿ ಸ್ನೇಹಿತರೆ, ಯಾವಾಗ ಲೈವ್ ಮಲ್ಚಿಂಗ್ ಆಗುತ್ತೆ, ಗಿಡಗಳು ಸೂರ್ಯನ ಬೆಳಕು ನೇರವಾಗಿ ನೆಲಕ್ಕೆ ಬೀಳದಂತೆ ಈ ಗಿಡಗಳು ಯಾವಾಗ ಮುಚ್ಕೊಂಡ್ಬಿಡುತ್ತೆ ಅದನ್ನು ನಾವು ಕಳೆ ಅಂತೀವಿ.
ಉಪ್ಪಿಗೆ ಸರ್ ಖರ್ಚಾಗೋದು, DAP urea ಇದಕ್ಕೆಲ್ಲ ಖರ್ಚಾಗುತ್ತೆ ಸರ್ ಅಷ್ಟೇ. ಇದು ಏನು ಖರ್ಚಿಲ್ಲ ಸರ್. ಇಲ್ಲಿ ನೋಡಿ ಸರ್ ಗೊಬ್ಬರ ನೋಡಿ ಸರ್, ಅದೇ ಗೊಬ್ಬರ ಸರ್. ನಾವೇನು ಎಲ್ಲಿಂದ ಗೊಬ್ಬರನೂ ತಂದಾಕಿಲ್ಲ ಸರ್ ಇದಕ್ಕೆ
ಅದಿರೋದ್ರಿಂದ ಈ ಬೆಳೆಗೆ ಎಷ್ಟು ಒಳ್ಳೆಯದು ಅಂತ ನಾವು ಅರ್ಥ ಮಾಡ್ಕೊಳ್ಳಲ್ಲ. ನೇರವಾಗಿ ಸೂರ್ಯನ ಕಿರಣಗಳು ಭೂಮಿಗೆ ಸೋಕ್ಲಿಲ್ಲ ಅಂದರೆ ಅಲ್ಲಿ ಭೂಮಿಯಲ್ಲಿರ್ತಕ್ಕಂಥ ಮಣ್ಣಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳು ವೃದ್ಧಿ ಆಗ್ತವೆ, ಸಾಯೋದಿಲ್ಲ.
ಸರ್. ಒಂದ್ಸಲನೂ ಯಾವುದೇ ಥರದ ಔಷಧಿ,
ಯಾವಾಗ ವೃದ್ಧಿ ಆಗ್ತದೆ, ಅವು ಭೂಮಿಲಿರೋ ಪೋಷಕಾಂಶಗಳನ್ನ ಬೇರುಗಳಿಗೆ ಒದಗಿಸ್ತವೆ. ಅದರಿಂದ ಸಾಯಿಲ್ ಕಾರ್ಬನ್ ಜಾಸ್ತಿ ಆಗುತ್ತೆ. ಸಾಯಿಲ್ ಕಾರ್ಬನ್ ಜಾಸ್ತಿ ಆದರೆ ಭೂಮಿಯ ಫಲವತ್ತತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ.
ಯಾವುದೇ ಥರ ಕೆಮಿಕಲ್ ನಾವು ಸ್ಪ್ರೇ ಮಾಡಿಲ್ಲ
ಆದ್ದರಿಂದ ನಾವು ಈ ಲೈವ್ ಮಲ್ಚಿಂಗು ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳೋದು ಅದಕ್ಕೋಸ್ಕರನೇ ಸ್ನೇಹಿತರೆ.
ಸರ್. ನಾವು ಹಾಗೆ ಮಧ್ಯ ಇಲ್ಲಿ ಹುಳ್ಳಿ ಎಲ್ಲ ಹಾಕಿದೀವಿ ಸರ್.
ಅದಕ್ಕೆ ಹಾಂ ಹಾಂ ಹಾಂ
ಕಳೆಯಿಂದ ಕಾಣಿಸ್ತಿಲ್ಲ ಅಷ್ಟೇ ಇದು. ಇಲ್ಲಿ ನೋಡಿ ಸರ್ ಲೈವ್ ಮನ್ಸಿಂಗು ಯಾವ ತರ ಐತೆ ನೋಡಿ.
ನಾವು ಕಳೆಯಿಂದ ಬೆಳೆಗೆ ಹಾನಿ ಅಂತ ತಿಳ್ಕೊಂಡಿರೋದು ತಪ್ಪು ಸ್ನೇಹಿತರೆ.
ಇಲ್ಲಿ ನೋಡಿ ಸರ್, ಹುಳ ಸಂಕ ಇವೆಲ್ಲ ಆಚೆಗೆ ಹಾಕ್ಬಿಡ್ತಾರೆ ಸರ್.
ಅದೇ ಅದೇ ಸೂಕ್ಷ್ಮ ಜೀವಾಣುಗಳು ಎಲ್ಲ ಉಳ್ಕೊಂಡು ಬೆಳ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ.
ಇವಿದ್ರೆ ಸರ್ ನೋಡಿ ಸರ್.
ಇದನ್ನು ಇತ್ತೀಚೆಗೆ ರೈತರುಗಳು ಮನಗಾಣ್ತಾ ಇದ್ದಾರೆ. ನೀವು ಇದೇ ರೀತಿ ಮಾಡಿ ಸ್ನೇಹಿತರುಗಳೇ.
ನೋಡಿ ಸ್ನೇಹಿತರೆ, ಬೆಳೆಯೆಲ್ಲ ಕಟಾವು ಹಂತಕ್ಕೆ ಬಂದು ಕಟಾವಾಗಿದೆ. ಅಲ್ಲಲ್ಲೇ ಬಲ್ತಿರ್ತಕ್ಕಂಥ ಕಾಯಿನ ಬೀಜ ಮಾಡ್ಕೊಳ್ಳೋಕ್ಕೆ ಬಿಟ್ಟಿದ್ದಾರೆ.
ಸರ್. ಇದನ್ನ ಹಿಂಗೆ ಕಿತ್ತಿ ಹಿಂಗೆ ಎಡ್ದು ಒಣಗಿಸಿರ್ತೀವಿ ಸರ್.
ಹಾಂ, ಹಿಡಿದು ಒಣಗಿಸಿ ಬೀಜ ಮಾಡ್ಕೋತೀರಾ?
ಹಾಂ, ಇಲ್ಲಿ ನೋಡಿ ಸರ್.
ಹಾಂ ಹಾಂ ಹಾಂ
ಸರ್ 11 ರಿಂದ 12 ದಿವಸದಲ್ಲಿ ಬೀಜ ಬಿಡುತ್ತೆ ಸರ್.
ಹಾಂ ಹಾಂ ಹಾಂ
ನಮ್ಮ ಹತ್ರ ತಗೊಂಡೋದ್ರೆ ಒಳ್ಳೆ ಕ್ವಾಲಿಟಿ ಬೀಜ ಡೈರೆಕ್ಟ್ ಕೊಡ್ತೀವಿ ಸರ್.
ಹಾಂ ಹಾಂ. ಹೌದಾ?
ರೈತರಿಗೆ ಅಂತ ಕಡಿಮೆ ಕೊಡ್ತಾ ಇದೀವಿ ಸರ್.
ಹೌದಾ?
ಈ ಕಂಪ್ನಿ ಆನ್ಲೈನು ಇಲ್ಲೆಲ್ಲ ಜಾಸ್ತಿ, ನಾವು ನೇರವಾಗಿ ಕೊಡೋದ್ರಿಂದ ಅಲ್ಲೇ ಕಳಿಸ್ತೀವಿ ಸರ್ ಪೋಸ್ಟ್ ಮುಖಾಂತರ.
ಹಾಂ, ಹ್ಞೂ. ಏನು ಭಾಗ್ಯ ನುಗ್ಗೆನಾ ಇದು?
ಹಾಂ, ಭಾಗ್ಯ ತಳಿ ಸರ್.
ಆಯ್ತಪ್ಪ, ನಿಮ್ಮ ವಿಡಿಯೋ ಸಮಯದಲ್ಲಿ ನಿಮ್ಮ ಸಂಪರ್ಕದ ದೂರವಾಣಿ ಸಂಖ್ಯೆ ಕೊಟ್ಟಿರ್ತೀವಿ.
ಸರ್ ಕರ್ನಾಟಕದಿಂದ. ಹಾಂ ಸರಿ ಸರ್.
ಅವರು ರೈತರು ಯಾರಾದರೂ ಅವಶ್ಯಕತೆ ಇರೋರು, ಅಗತ್ಯ ಇರೋರು, ಆಸಕ್ತಿ ಇರ್ತಕ್ಕಂಥ ರೈತರು ಬಂದು ಕೇಳಿದ್ರೆ ಅವ್ರಿಗೆ ಬೀಜ ಕೊಡಿ.
ಹ್ಞೂ ಸರ್, ಕರ್ನಾಟಕದಲ್ಲಿ ಎಲ್ಲಿ ಹೇಳಿದ್ರು ಆನ್ಲೈನ್ ಡೆಲಿವರಿ ಕೊಡ್ತೀವಿ ನಾವು ಪೋಸ್ಟ್ ಮುಖಾಂತರ.
ಮತ್ತು ಇದ್ರ ಬಗ್ಗೆ ಗೈಡ್ಲೈನ್ಸ್ ಕೊಡ್ತೀರಾ?
ಹಾಂ ಸರಿ ಸರ್.
ಸರಿಯಪ್ಪ, ನೀವು ಆನ್ಲೈನ್ ಡೆಲಿವರಿ ಕೊಡಿ. ಯಾರು ಆಸಕ್ತರು ಕೇಳ್ತಾರೆ ಅವ್ರಿಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿರ್ತೀವಿ ವಿಡಿಯೋದಲ್ಲಿ.
ಹಾಂ ಹಾಂ
ಸ್ನೇಹಿತರೆ ನೋಡಿ ಹೇಗೆ ಬೆಳೆದಿದೆ, ಎಷ್ಟು ವಿಪುಲವಾಗಿ ಬೆಳೆದಿದೆ ಅಂತೇಳಿ. ಸುಮಾರು ಒಂದು ವರ್ಷದ
ಸರ್, ಒಂದು ವರ್ಷ ಆಯಿತು ಸರ್. ಸರ್ ನೆಕ್ಸ್ಟ್ ಇದು 1.5 ವರ್ಷ, ಇನ್ನೊಂದು ಕುಯ್ಲ್ ಕಟಾವ್ ಆದ್ಮೇಲೆ ಇಲ್ಲಿ ಕಟ್ ಮಾಡ್ಬಿಡ್ತೀವಿ ಸರ್.
ಗಿಡ ಇದು. ಇನ್ನೊಂದು ಕುಯಿಲ್ ಕಟಾವಾದ ಅಲ್ಲಿ ಕಟ್ ಮಾಡ್ತೀರಿ.
ಇಲ್ಲಿ ಕಟ್ ಮಾಡ್ಬಿಡ್ತೀವಿ, ಇದೆಲ್ಲ ಫುಲ್ ಇಲ್ಲೇ ಮಂಚಿಗೆ ಮಾಡ್ತೀವಿ.
ಆವಾಗ ತಿರ್ಗಾ ರೆಂಬೆ ಕೊಂಬೆಗಳೆಲ್ಲ ಕವಡ ಹೊಡ್ಕೊಳ್ಳುತ್ತೆ, ತಿರ್ಗಾ ಕವಡ ಹೊಡ್ಕೊಳ್ಳುತ್ತೆ, ತಿರ್ಗಾ ಹೊಸದಾಗಿ ಗಿಡವಾಗಿ ಹಬ್ಬುತ್ತೆ.
ಅದು ತಿರ್ಗಾ ಕೌಡ್ರ ಹೊಡ್ಕೊಳ್ಳುತ್ತೆ ಸರ್, ತಿರ್ಗಾ ಬಿಡುತ್ತೆ, ಹಬ್ಬುತ್ತೆ ಸರ್,
ಆವಾಗ ಸ್ಟಂಪು ಬಲವಾಗಿ ದಪ್ಪ ಆಗುತ್ತೆ,
ದಪ್ಪ ಆಗುತ್ತೆ. ಈಗ 20 ಕೆಜಿ, 15 ರಿಂದ 20 ಕೆಜಿ ಬರ್ತಿರೋದು 40 ರಿಂದ 50 ಕೆಜಿ ಬರುತ್ತೆ ಸರ್ ಆಗ.
ಬರುತ್ತೆ. ಆವಾಗ ಸುತ್ತ ರೆಂಬೆ ಕೊಂಬೆಗಳು ಹೊಡ್ಕೊಂಡು ಹರಡ್ಕೊಳ್ಳುತ್ತೆ, ದೊಡ್ಡ ಮರಗಾತ್ರವಾಗಿ.
ಹ್ಮ್ ಸರ್, ನಾವೀಗ ಮಿಶ್ರ ಬೇಸಾಯ ಮಾಡುವ ಅಂತ ಇದೀವಿ ನೆಕ್ಸ್ಟು.
ಆವಾಗ ಇಳುವರಿನೂ ಜಾಸ್ತಿ ಬರುತ್ತೆ.
ಹಾ ಸರ್, ಮಿಶ್ರ ಬೇಸಾಯ ಮಾಡುವ ಅಂತ ಇದೀವಿ.
ಹಾಂ ಹಾಂ
ಅದಕ್ಕೆ ಎಲ್ಲ ಗೊಬ್ಬರ ಬೇಕಲ್ಲ ಭೂಮಿಗೆ, ಗೊಬ್ಬರ ತರಕ್ಕೆ ದುಡ್ಡು ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಈ ನುಗ್ಗೆ ಹಾಕಿ ನುಗ್ಗೆ ಎಲೆ ಎಲ್ಲ ಉದ್ರಿ ಗೊಬ್ಬರ ಆಗ್ಲಿ ತಂದು ಈಗ ಆಮೇಲೆ ಜೈಕಾಯಿ, ಏಲಕ್ಕಿ, ಕೋಕೋ ಎಲ್ಲ ತಂದು ನೆಡುವ ಅಂತ ಇದೀವಿ ಸರ್.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ. ಸರಿ ಸರಿಯಪ್ಪ.
ಅಕ್ಸೆ
ಹಾಂ ಹಾಂ. ಮತ್ತೆ ಅದೇನೋ ತೆಂಗಿನ ಬಗ್ಗೆ ಏನೋ ಹೇಳ್ತೀನಿ ಅಂತ ಹೇಳಿದ್ರಿ, ಏನು ವಿಚಾರ?
ಸರ್. ಇದು ತೆಂಗು ಸರ್, ನಾವು ತಂದದ್ದು ನುಗ್ಗೆ ನೆಡೋಕ್ಕಿಂತ ಮುಂಚೆ 2 ವರ್ಷ ಆಗಿತ್ತು ಸರ್ ಅಷ್ಟೇ.
ಹಾಂ ಹಾಂ ಹಾಂ
ಏನು ಬುಟ್ಟಿ ಫಲನೇ ಇಲ್ಲ, ನೀರ್ ಎಷ್ಟು ನೀರ್ ಕಟ್ಟೋರು ಬಿಡ್ತಿರ್ಲಿಲ್ಲ ಸರ್.
ಹಾಂ ಹಾಂ.
ಈ ನುಗ್ಗೆ ನೆಟ್ ಮೇಲೆ ಸರ್, ನುಗ್ಗೆ ಎಲೆ ಎಲ್ಲ ಉದ್ರಿ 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 ಇಲ್ಲೆಲ್ಲ ಫುಲ್ ಬೇರು ಎಲ್ಲ ಫುಲ್ ಹಬ್ಬಿರುತ್ತೆ ಅಲ್ವಾ, ಅದರಿಂದ ಗೊಬ್ಬರ ಆಗಿ ತೆಂಗಿನ ಮರ ನೋಡಿ ಸರ್ ಯಾವ ತಾಳಿ ಅಪ್ಪಾಟಿ ಬಂದೈತೆ ನೋಡಿ, ಫುಲ್ ದಪ್ಪ ಆಗೈತೆ ಸರ್.
ಹ್ಞೂ. ಹಾಂ ಹಾಂ ಹಾಂ. ತಾಳು ಬಲವಾಗಿ ದಪ್ಪವಾಗಿ ಗುಂಬವಾಗಿ ಬೆಳೆದಿದೆ.
ಹಾ
ಹ್ಞೂ ಹ್ಞೂ. ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು ತೆಂಗು.
ಹಾ, ಇನ್ನೇನ್ ಒಂಬಳೆ ಕಡ್ದೈತೆ ಸರ್ ಅಲ್ಲೆಲ್ಲ
ಈಗ ನುಗ್ಗೆ ಹಾಕಿದ್ರಿಂದ ನಿಮಗೆ ತೆಂಗು ಕೂಡ ಇಂಪ್ರೂವ್ಮೆಂಟ್ ಆಯಿತು.
ಸರ್. ನಾವು ದುಡ್ಡುಗಲ್ಲ ಸರ್, ನಮ್ ತೆಂಗು ಉಳಿತು ಸರ್ ನುಗ್ಗೆ ಹಾಕಿರೋದ್ರಿಂದ.
ಹಾಂ, ನಿಮಗೆ ಒಂದು ಕಡೆ ಖರ್ಚಿಗೆ ದುಡ್ಡು ಆಯಿತು, ಮತ್ತೊಂದು ಕಡೆ ನಿಮ್ಮ ತೆಂಗಿನ ತೋಟಕ್ಕೆ ಬಲವಾಗಿ ಅಭಿವೃದ್ಧಿನೂ ಆಯಿತು.
ಹಾ, ಖರ್ಚು ನಾವೇನು ಒಂದ್ 5ರಿಂದ ಹಾ ಆಯ್ತು ಸರ್, ಒಂದ್ 5 ರಿಂದ 10 ಸಾವಿರ ಖರ್ಚಾಗಿದೆ ಅಷ್ಟೇ ಸರ್.
ಹ್ಞೂ. ಹಾಂ, ನುಗ್ಗೆ ಬೆಳೆಯೋದಕ್ಕೆ.
ಹಾ
ಅದರಿಂದ ಆದಾಯ ಎಷ್ಟು ಕಂಡ್ಕೊಂಡ್ರಪ್ಪ?
ಸರ್ ಆದಾಯ 50,000 ರಿಂದ 60,000 ಆಗೈತೆ ಸರ್.
ಅದು ಒಂದು ಬೆಳೆಗೆ.
ಒಂದ್ ಬೆಳೆ ರೈಟ್ ಇರಲ್ಲ ಸರ್ ನಮ್ದು.
ರೇಟ್ ಇರ್ಲಿಲ್ಲ.
ಹಾ.
ರೇಟ್ ಇದ್ರೆ 1 ಲಕ್ಷ ಆಗ್ತಿತ್ತು.
ಈಗ ರೈಟ್ ಐತೆ ಸರ್, 100 ರೂಪಾಯಿ ಇದ್ರೆ 1.5 ಲಕ್ಷ 2 ಲಕ್ಷ ಆಗುತ್ತೆ.
ಈಗ ರೇಟ್ ಇದೆ.
ಹಾ ಸರ್.
ಈಗ ಏನಾರು ಆಗಿದ್ರೆ ಕೆಜಿಗೆ 100 ರೂಪಾಯಿ.
ಹಾ, ಕೆಜಿ 100 ರೂಪಾಯಿ ಸರ್.
ನೀವು ಕೊಟ್ಟಾಗ 30 ರೂಪಾಯಿ.
30 ರೂಪಾಯಿ ಸರ್.
ಅವೆಲ್ಲ ರೈತರಿಗೆ ಇದೆ ಯಾವಾಗಲೂ ಏಟಾಗೋದು. ಪ್ರಾಕೃತಿಕ ವಿಕೋಪಕ್ಕೆ ರೈತ ಹೊಡೆತಕ್ಕೆ ಸಿಗಾಕೋತಾನೆ ಅನ್ನೋದು ಇದೇನೆ.
ಹಾ.
ಇದೊಂದು ರೀತಿ ವ್ಯವಹಾರಿಕವಾದ ಬೆಲೆ ಏಟು, ಇದೊಂಥರ ರೈತನಿಗೆ ಪ್ರಾಕೃತಿಕ ಏಟೆ ಇದ್ದಂಗೆ ಇದು ಎಲ್ಲ. ಇದೆಲ್ಲ ರೈತರು ಸಹಜವಾಗಿ ಅನುಭವಿಸುವಂಥದ್ದೇ.
ಸರ್ ಸಾವಯವ ಕೃಷಿ ಬಗ್ಗೆ ಸರ್ಕಾರ ಏನು ಒಲವು ತೋರಿಸ್ತಾ ಇಲ್ಲ ಸರ್. ಸರ್ಕಾರ ಏನಾರ ಒಲವು ತೋರಿಸಿದ್ರೆ ಈಗ ಉಪ್ಪಿಗೆ ಯಾವ ತರ ಕಿತ್ತಾಡ್ತಾರೆ, ಆಗ ಗೊಬ್ಬರಕ್ಕೆ ಮನೆ ಮನೆಗೆ ಹೋಗಿ ಗೊಬ್ಬರ ಕಿತ್ತಾಡ್ತಾರೆ ಸರ್.
ಅದು ಒಂದು ಕಾಲ ಬರುತ್ತೆ. ಅದು ಒಂದು ಕಾಲ ಬರುತ್ತೆ. ಚೆನ್ನಾಗಿ ಬೆಳೆದಿದ್ದೀರಪ್ಪ.
ಹಾ.
ಒಳ್ಳೇದಾಗ್ಲಿ, ಹೀಗೆ ಮುಂದುವರ್ಸ್ಕೊಂಡೋಗಿ.
ಹಾ.
ನಮಸ್ಕಾರ ಸ್ನೇಹಿತರೆ. ನೋಡಿ, ದಟ್ಟ ಕಾಡು ನಂಗೆ ಕಾಣ್ತಾ ಇದೆಯಲ್ವಾ, ಇದು ನುಗ್ಗೆ ತೋಟ. ಬೆಳೆ ಎಲ್ಲ ಕಟಾವಾಗಿರ್ತಕ್ಕಂಥದ್ದು. ದಟ್ಟ ಕಾಡಂತೆ ಕಾಣ್ತಾ ಇದೆ ನೋಡಿ. ನೋಡಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ನೋಡಿ, ಇದೇನಿಲ್ಲ, ಈಗ ಕಟಾವಾಗಿದೆಯಲ್ವಾ, ಇನ್ನ ಅದನ್ನ
ಸರ್ ಈಗಲೂ ಕಾಯಿ ಐತೆ ನೋಡಿ ಸರ್.
ಪ್ರೂನಿಂಗ್ ಥರ ಕವಡುಗಳನ್ನೆಲ್ಲ ಕಟ್ ಮಾಡಿಬಿಟ್ಟು.
ನೋಡಿ ಸರ್, ಕಾಯಿ ಐತೆ ಸರ್.